ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಮಕ್ಕಳಿಂದ ದೊಡ್ಡವ್ರಿಗೆ ಇಷ್ಟಪಡೋಂತಹ ಬೇಕ್ರಿಯಾಗ ಸಿಗ್ತಾವಲ್ಲ ಆ ಥರ ಸ್ನ್ಯಾಕ್ಸ್ ರೆಡಿ ಮಾಡೋಣ. ಬೇಳೆವು ಕಡಲೆಬೇಳೆ, ಇಲ್ಲಿ ಒಂದು ಬೌಲ್ ಕಡಲೆಬೇಳೆ ತೊಗೊಂಡೇನಿ. ಅವನು ಸ್ವಚ್ಛಾಗಿ ತೊಳೆಯೋಣ. ಈಗ ರಜಾ ಅಲ್ರಿ, ಮಕ್ಳು ಮನ್ಯಾಗ ಇರ್ತಾರೆ, ಏನಾದರೂ ತಿನ್ನಕ್ಕೆ ಕೇಳ್ತಾರೆ, ಅವ್ರಿಗೋಸ್ಕರ ಏನಾದರೂ ಮಾಡಲೇಬೇಕು. ನೋಡಿರಿ, ಒಂದು ಬೌಲ್ ಕಡಲೆಬೇಳೆ ತೊಗೊಂಡೇನಿ, ಸ್ವಚ್ಛಾಗಿ ತೊಳಿಬೇಕು ಒಂದೆರಡು ಮೂರು ಸಲ. ತೊಳೆದಿಂದ ನೋಡ್ರಿ, ಇವು ಮುಳುಗಷ್ಟು ನೀರು ಹಾಕಬೇಕು. ಇವು ಮುಳುಗಷ್ಟು ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಇಂಪಾರ್ಟೆಂಟ್ ಎರಡು ಪದಾರ್ಥಗಳನ್ನು ಹಾಕಿ ನೆನೆಯಕ್ಕಿಡಬೇಕು ಅಂದ್ರೆ ಮಸ್ತ್ ಟೇಸ್ಟಿಯಾಗಿ ಬರ್ತಾವೆ, ಹಗೂರಾಗಿ ಬರ್ತಾವೆ. ಏನೇನಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡ್ಬೇಕೀಗ. ಆನಂತರ ಸ್ವಲ್ಪ ಹಾಕ್ಕೊಳೋಣಂತ. ಆಮೇಲೆ ಅಡುಗೆ ಸೋಡಾ ಒಂದು ಕಾಲು ಸ್ಪೂನ್ ಅಡುಗೆ ಸೋಡಾ ಹಾಕೋನು. ಇವೆರಡು ಹಾಕಿ ಕಲಸಿ ಓವರ್ ನೈಟ್ ನೆನೆಸ್ಬೇಕು ಇವನ್ನ. ಅಂದ್ರೆ ಕ್ರಿಸ್ಪಿಯಾಗಿ ಬರ್ತಾವೆ, ಟೇಸ್ಟಿಯಾಗಿ ಬರ್ತಾವೆ ಇವು ಬೇಳೆ ಕರೆದಾಗ. ಈಗ ನೋಡಿರಿ, ನೀರೆಲ್ಲ ಬಸ್ತು ಒಂದು ಜಾಲರಿ ಒಳಗೆ ಚೆಂದಾಗಿ ನೆಂದಾವು ಇವು. ನೀರೆಲ್ಲ ಒಂದು ಹನಿ ನೀರಿಲ್ದಂಗೆ ಬಸ್ತು ಒಂದು ಬಟ್ಟೆ ಮೇಲೆ ಫ್ಯಾನ್ ಕೆಳಗೆ 1 ಗಂಟೆ ಕಾಲ ಆರಾಕಬೇಕು. 1 ಗಂಟೆ ಆರಾಕಿದ ನಂತರ ಇವನ್ನೆಲ್ಲ ಒಂದು ಪ್ಲೇಟಿಗೆ ತಗೊಳ್ಳೋಣ. ಒಳಗೆ ಹಸಿ ಇರಬೇಕು, ಮೇಲೆ ಸ್ವಲ್ಪ ನೀರು ಹತ್ತಬಾರ್ದು, ಡ್ರೈ ಇರಬೇಕು. ಇವಾಗ ನೋಡಿರಿ, 1 ಗಂಟೆ ಆಯಿತು. ಇವನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೋತೀನಿ. ಇವೆಲ್ಲನೂ ಪ್ಲೇಟಿಗೆ ತಕ್ಕೊಂಡು ಸೈಡ್ಗಿಟ್ಟು ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಮೀಡಿಯಮ್ ಆಗಿ ಕಾದಿರಬೇಕು. ನೋಡಿರಿ, ಡ್ರೈ ಡ್ರೈ ಆಗಿ ಬಂದವು. ಎಣ್ಣೆ ಕಾಯಕ್ಕಿಡೋಣ.
ಮೀಡಿಯಮ್ ಉರಿ ಇಟ್ಟುಕೊಂಡು ಎಣ್ಣೆ ಕಾಸನು. ಕಾದಂಥ ಎಣ್ಣೆಯೊಳಗೆ ಈ ಬೇಳೆಗಳನ್ನು ಹಾಕಬೇಕು. ನಿಮಗೆ ಎರಡು ಟ್ರಿಪ್ ಇಲ್ಲಿ ಕರ್ದು ತೋರ್ಸೇನಿ. ಯಾವ ಟೈಪ್ ಆದರೂ ಯಾವ್ದು ಈಜಿ ಆಕತಿ ಆ ಥರ ನೀವು ಕರ್ಕೋಬೋದು. ಎಣ್ಣೆ ಕಾದಿರಬೇಕು. ಎರಡು ಹಿಡಿ ಬೇಳೆನ ಇಲ್ಲಿ ಹಾಕ್ತಾನೆ ನೋಡಿರಿ. ಹಾಕಿದ ತಕ್ಷಣ ಹಿಂಗೆ ಬಬಲ್ಸ್ ಬರ್ತಾವೆ ಫುಲ್. ಸ್ವಲ್ಪ ಹೊತ್ತಿಗೆ ಅದು ಇಳಿತಾ ಬರ್ತತಿ. ಅವು ಫುಲ್ ಫ್ರೈ ಆಗ್ಯಾವು ಅಂತ ಹೆಂಗೆ ಕಂಡುಹಿಡಿಬೇಕು ಅಂದ್ರೆ ಇದೆಲ್ಲ ಬಬಲ್ಸ್ ಹೋಗಿ ಸ್ಟಾಪ್ ಆಗ್ತತಿ. ಆಮೇಲೆ ತೋರಿಸ್ತೇನೆ ನಿಮ್ಗೆ. ಬೇಳೆ ಹಾಕಿದ ನಂತರ ಮೀಡಿಯಮ್ ಟು ಸ್ಲೋ ಮಿಡ್ಲ್ ಇರಲಿ ಉರಿ. ಚಂದ ಬೆಂದ ನಂತರದ ಎಲ್ಲ ಬಬಲ್ಸ್ ಹೋಗಿಬಿಡ್ತಾವೆ. ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿದ್ದವು ರೀ ಇವು. ಸ್ವಲ್ಪ ಉಪ್ಪು ಖಾರ ಹಚ್ಚಿಬಿಟ್ರೆ ಸಾಕು, ಟೇಸ್ಟಿಯಾಗಿರ್ತಾವೆ. ಮಕ್ಕಳಿಗಂತೂ ತುಂಬ ಇಷ್ಟ. ನೋಡಿರಿ, ಬಬಲ್ಸ್ ಎಲ್ಲ ಹೋದವು. ಈಗೆಲ್ಲ ಬೇಳೆ ಮೇಲೆ ಬಂದು ತೇಲಾಡಕತ್ತಾವು. ಫುಲ್ ಕ್ರಿಸ್ಪಿಯಾಗಿ ರೆಡಿ ಆಗ್ಯಾವ ನೋಡ್ರಿ. ಒಂದು ತೆಗಿಬೇಕು ಒಂದು ಪ್ಲೇಟಿಗಿನ್ನ. ನಾನು ಎರಡು ಬೇಳೆ ತಕ್ಕೊಂಡು ಆಗ್ಯಾವಿಲ್ಲ ಅಂತ ನೋಡಿದೆ. ನೀವು ಆ ಥರ ನೋಡ್ಬೋದು ಬೇಕಾರೆ. ಚಲೋ ಫ್ರೈ ಆಗ್ಯಾವ್ರಿ. ಸಾಕಿನ ತೆಗೆದು ಬಿಡಬೇಕು. ತೆಗೆದು ಬಿಡೋಣ. ಇನ್ನೊಂದು ಟ್ರಿಪ್ ನೋಡಿರಿ, ನಾನು ಈ ಥರ ಜಾಲರಿ ಒಳಗನ ಬೇಳೆ ಹಾಕಿ ಈಗಾಗಲೇ ಬಬಲ್ಸ್ ಎಲ್ಲ ಬಂದು ಹೋಗೈತಿ. ನಿಮ್ಗೆ ಹಂಗೆ ತೋರ್ಸಕತ್ತಾನೆ. ಈ ಥರನೂ ಫ್ರೈ ಮಾಡ್ಬೋದು ಅಂತ ತೋರ್ಸಕತ್ತಾನೆ. ನಿಮ್ಗೆ ಯಾವ್ದು ಈಜಿ ಆ ಥರ ಮಾಡಿರಿ. ಎರಡು ಟ್ರಿಪ್ ನಾನಿಲ್ಲೇ ಬೇಯಿಸ್ಕೊಂಡೇನಿ. ಈ ಕರ್ಬೇ ಒಂದು ಕಡ್ಡಿ ಕರ್ಬೇ ಕೂಡ ಫ್ರೈ ಮಾಡ್ಕೊತಾನೆ. ಒಳ್ಳೆ ಘಮ ರುಚಿ ಕೊಡ್ತಾವೆ ಬೇಳೆ ಮೇಲೆ ಹಾಕಿರ.
ಇದನ್ನು ಸೈಡಿಗೆ ಇಡ್ತೇನೆ. ಈ ಬೇಳೆಗೆ ಚಿಟಿಗೆ ಉಪ್ಪು ಹಾಕೋಣ. ಯಾಕಂದ್ರೆ ನಾವು ಉಪ್ಪನಾಗ ನೆನೆ ಇಟ್ಟಿದ್ವಿ ಬೇಳೆನ, ಅದಕ್ಕೆ ಉಪ್ಪು ಭಾಳ ಹಿಡಿಯಲ್ಲ. ಚಿಟಿಗೆ ಉಪ್ಪು ಹಾಕೋಣ. ಖಾರ ಪುಡಿ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕಿರಿ. ನಾನು ಮೀಡಿಯಮ್ಮಾಗಿ ಹಾಕ್ತೇನೆ ಇಲ್ಲೇ, ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕಿರಿ. ಈ ಟೈಮ್ನಾಗ ಚಾಟ್ ಮಸಾಲ ಹಾಕ್ತಿದ್ರೆ ಹಾಕ್ರಿ, ಒಂದು ಕಾಲು ಸ್ಪೂನು ನಾನು ಹಾಕಿಲ್ಲ, ನಿಮಗೆ ಇಷ್ಟ ಇದ್ದರೆ ಹಾಕಿರಿ. ನೋಡಿರಿ, ಇಷ್ಟು ಹಾಕಿ ಚಂದ ಕಲಿಸ್ಬಿಟ್ರೆ ರೆಡಿ ಆದವು ನಮ್ಮ ಫ್ರೈ ಮಾಡಿದ ಕಡಲೆಬೇಳೆ. ಇದಕ್ಕೆ ಮೇಲೆ ಫ್ರೈ ಮಾಡಿದಂಥ ಕರಿಬೇವು ಹಾಕಿಬಿಟ್ರೆ ಮುಗೀತು ನೋಡಿರಿ, ರೆಡಿ. ಒಂದು ಬಾಕ್ಸ್ನಾಗ ತೆಗೆದಿಟ್ಬಿಟ್ರೆ ಬೇಕು ಅಂದಾಗ ತಿನ್ಬೋದು. ಸೂಪರ್ ಟೇಸ್ಟಿ ಆದಂಥ ಫ್ರೈ ಆದಂಥ ಕಡಲೆಬೇಳೆ ಟೀ ಜೊತೆಗೆ ಹಂಗನೂ ರೆಡಿ ಆಗ್ಯಾವ ನೋಡಿರಿ. ನೀವು ಟ್ರೈ ಮಾಡಿರಿ. ನೋಡಿರಿ, ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಕೊಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ಬಾಯ್ ಬಾಯ್.